ಒಬ್ಬ ವಿದ್ಯಾರ್ಥಿಗೆ ಓದಾಕ ಮನಸ್ಸಿಲ್ಲ, ಶಿಕ್ಷಕ ಆದರೂ ಕೂಡ ಒತ್ತಾಯಪೂರ್ವಕವಾಗಿ ಅವನಿಗೆ ಕಲಿಸ್ತಾನ, ಆ ಕಲಿಕೆ ಅರ್ಥಪೂರ್ಣವಾಗೋದಿಲ್ಲ. ಹಾಗಾದರೆ ಈ ಒಂದು ಉದಾಹರಣೆ ಕೆಳಗಿನ ಯಾವ ಕಲಿಕಾ ಸಿದ್ಧಾಂತಕ್ಕೆ ಸಂಬಂಧಪಟ್ಟಿದೆ ಅಂತ. ಹೌದು ಆತ್ಮೀಯರೇ, ಇವತ್ತಿನ ದಿನ ನಾವು ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ ಅಥವಾ ಸಂವೇಗಾತ್ಮಕ ಕಲಿಕಾ ಸಿದ್ಧಾಂತ ಬೈ E.L. ಥಾರ್ನ್‌ಡೈಕ್ ಅವ್ರದ್ದು ನಾವು ಸಂಪೂರ್ಣವಾಗಿ ನೋಡ್ತಾ ಹೋಗೋಣ. ಸಾಮಾನ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಓದ್ತಾ ಇರುವಾಗ ಪರೀಕ್ಷೆಗೆ ಅನುಗುಣವಾಗಿ ತಾವು ಆ ಕಲಿಕೆಯನ್ನು ಹೆಂಗೆ ಓದಿ ಅರ್ಥ ಮಾಡ್ಕೋಬೇಕು ಅನ್ನೋದ್ರೊಳಗೆ ಎಡುತ್ತಾರೆ. ಇವತ್ತಿನ ದಿನ ನಾವು ಆ ತಪ್ಪನ್ನು ಮಾಡೋದು ಬೇಡ. ನಾವು ಪರೀಕ್ಷಾ ದೃಷ್ಟಿಯನ್ನ ಒಂದ್ ಕಡೆ ನೋಡೋದಾದ್ರೆ ಅದನ್ನ ನಮ್ಮ ಜೀವನದೊಳಗೆ ಹೆಂಗೆ ಅಳವಡಿಸ್ಕೊಳ್ಬೇಕು ಅನ್ನೋದು ಕೂಡ ಇನ್ನೊಂದು ಕಡೆ. ಯಾಕಂದ್ರೆ ಪ್ರಶ್ನೆಗಳು ನೇರವಾಗಿ ಬರೋದ್ರ ಜೊತೆ ಜೊತೆಗೆ ಅಪ್ಲೈಡ್ ಆಗಿ ಬರೋದ್ರಿಂದ ನಾವೆರಡು ದೃಷ್ಟಿಕೋನದಿಂದ ಕಲಿಬೇಕಾಗಿದೆ. 2021-4ರ ಒಂದು TET ಪರೀಕ್ಷೆ ಒಳಗ ಪೇಪರ್ 2ರೊಳಗಡೆ ಒಂದು ಪ್ರಶ್ನೆ ಕೇಳಿದ್ರು. ಈ ಕೆಳಗಿನ ಯಾವ ನಿಯಮಗಳಲ್ಲಿ ಉಪಯೋಗಿಸುವ ಮತ್ತು ಉಪಯೋಗಿಸದ ನಿಯಮಗಳನ್ನ ಕಾಣ್ತೀರಿ ಅಂತ. ಅಭ್ಯಾಸ ನಿಯಮ, ಸಿದ್ಧತಾ ನಿಯಮ, ಪರಿಣಾಮ ನಿಯಮ, ಮೇಲಿನ ಯಾವುದು ಅಲ್ಲ. ಸರಿಯಾದ ಉತ್ತರ ಬಂದ್ಬಿಟ್ಟು ಅಭ್ಯಾಸ ನಿಯಮ. ಹಾಗಾದ್ರೆ ಪ್ರಯತ್ನ ಪ್ರಮಾದ ಕಲಿಕಾ ಸಿದ್ಧಾಂತ ಅಂದ್ರೆ ಏನು, ಟ್ರಯಲ್ ಅಂಡ್ ಎರರ್ ಮೆಥಡ್ ಅಂತಂದ್ರೆ ಏನು ಅಂತ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅರ್ಥ ಆಗಿಲ್ಲ. ನೋಡಿ, E.L. ಥಾರ್ನ್‌ಡೈಕ್ ಅವರು ಅಮೇರಿಕಾದ ಒಬ್ಬ ಫೇಮಸ್ ಸೈಕಾಲಜಿಸ್ಟ್ ಆಗಿರ್ತಾರೆ. ಇವರು ಈ ಪ್ರಯತ್ನ ಪ್ರಮಾದ ಸಿದ್ಧಾಂತವನ್ನ ಅಥವಾ ಸಂವೇಗಾತ್ಮಕ ಸಿದ್ಧಾಂತವನ್ನ ಕಂಡು ಹಿಡಿತಾರ. ಈ ಸಿದ್ಧಾಂತನವನ್ನ ಅವರು ಏನು ಬೆಕ್ಕಿನ ಮೇಲೆ ಪ್ರಯೋಗ ಮಾಡ್ತಾರೆ. ಹಿಂಗೆ ಒಂದಿನ ಇದ್ದಾಗ ಅವರು ಒಂದು ಬೆಕ್ಕನ್ನ ತೆಗೆದುಕೊಳ್ತಾರೆ, ಒಂದು ಸಮಸ್ಯೆ ಪಟ್ಟಿಗೆಯನ್ನು ಇಡ್ತಾರೆ, ಮೀನ್ಸ್ ಒಂದು ಬಾಕ್ಸ್ ಅನ್ನು ತಗೊಳ್ತಾರೆ. ಆ ಬಾಕ್ಸ್ ಒಳಗಡೆ ಆ ಬೆಕ್ಕನ್ನು ಹಾಕ್ತಾರ. ಓಕೆ, ಅದಕ್ಕೆ ಏನಂತ ಕೇಳ್ತಾರ ಅಂತ ಕೂಡ ಪ್ರಶ್ನೆ ಕೇಳ್ತಾರ. That is called ಸಮಸ್ಯೆ ಪಟ್ಟಿಗೆ, that is a problem box ಅಂತ ಹೇಳ್ತೀವಿ. ಏನು ಪ್ರಾಬ್ಲಮ್ ಬಾಕ್ಸ್? ಈಗ ಅದು ಬಾಕ್ಸ್ ಒಳಗೆ ಇಟ್ಟಿರ್ತಾರಲ್ಲ, ಈಗ ಆ ಬೆಕ್ಕನ್ನು ಕೂಡ ಅದ್ರೊಳಗೆ ಇಟ್ಟಿರ್ತಾರೆ. ನೋಡಿ, ಬೆಕ್ಕ ಹೊರಗೆ ಹೋಗ್ಲಿಕ್ಕೆ ಎರಡು ದಾರಿಯನ್ನ ಮಾಡಿರ್ತಾರೆ ಅವರು. ಮೊದಲನೇ ಒಂದು ಪ್ರಯತ್ನ ಒಳಗೆ, ಬೇರೆ ಬೇರೆ ಪ್ರಯತ್ನ ಒಳಗಡೆ ಮೊದಲನೇ ಪ್ರಯತ್ನ ಬಂದು ಒಂದು ಅಗುಳಿಯನ್ನ ಒತ್ತೋದು, ಇನ್ನೊಂದು ಮೀನ್ಸ್ ಒಂದು ದಾರ ಜಗ್ಗಿದ್ರೆ ಅದು ಕದ ಓಪನ್ ಆಗ್ತದ. ಇನ್ನೊಂದು ರೀತಿ ಒಳಗಡೆ ಮತ್ತೊಂದಿಷ್ಟು ಬೇರೆ ಬೇರೆ ಪ್ರಯತ್ನದೊಳಗೆ ಅವ್ರು ಏನ್ ಮಾಡಿದಾರೆ ಅಂತಂದ್ರೆ, ಆ ಒಂದು ಬೆಕ್ಕು ಎಲ್ಲವನ್ನ ಪ್ರಯತ್ನ ಮಾಡಿ ಆ ಒಂದು ಹಲಿಗೆಯ ಮೇಲೆ ಕಾಲಿಟ್ಟಾಗ ಆ ಒಂದು ಏನೋ ಬಾಕ್ಸ್ದ ಡೋರ್ ಓಪನ್ ಆಗ್ತದ, ಅದು ಹೊರಗೆ ಹೋಗಿ ಆ ಮೀನನ್ನ ತಿಂತದ ಅಂತ. ಹೊರಗಡೆ ಅವ್ರು ಏನ್ ಮಾಡಿದಾರೆ, ಮೀನವನ್ನ ಇಟ್ಟಿರ್ತಾರೆ ಥಾರ್ನ್‌ಡೈಕ್ ಅವರು. ಆ ಬೆಕ್ಕನ್ನ ಬಾಕ್ಸ್ ಒಳಗೆ ಹಾಕಿರ್ತಾರೆ. ಆ ಬೆಕ್ಕಿಗೆ ಸಿಕ್ಕಾಪಟ್ಟೆ ಹಸಿವಾಗ್ಲಿಕ್ಕೆ ಪ್ರಾರಂಭ ಆಗ್ತದ. ಹಸಿವಾಗಿ ಆಗಿ ಆಗಿ ಅದು ಮತ್ತೆ ಹಸಿವು ತಡ್ಕೊಳಿಕ್ಕೆ ಆಗಂಗಿಲ್ಲ. ಸೊ ಎಲ್ಲಾ ಕಡೆ ಓಡಾಡ್ತದೆ, ಎಲ್ಲಾ ಪ್ರಯತ್ನವನ್ನ ಮಾಡ್ತದ, ಜಿಗಿತದ, ಪರಸ್ತದ. ಬಟ್ ಕೊನೆಗೂ ಕೂಡ ಏನ್ ಮಾಡ್ತದ ಅಂತಂದ್ರೆ ಹಿಂದ್ ಹೋಗ್ತಾ ಇರುವಾಗ ಆ ಬೆಕ್ಕು ಅದು ಗೊತ್ತಾಗ್ದೇನೆ ಆ ಒಂದು ಪಳಿ ಮೇಲೆ, ಮೀನ್ಸ್ ಆ ಒಂದು ಸಣ್ಣ ಇದ್ರ ಮೇಲೆ ಕಾಲಿಡ್ತದ, ಡೋರ್ ಓಪನ್ ಆಗ್ತದ, ಹೊರಗೆ ಹೋಗ್ತದ. ಹೊರಗೆ ಹೋಗಿ ಅಲ್ಲಿರುವಂತಹ ಮೀನವನ್ನ ಅಂದ್ರೆ ಮಾಂಸವನ್ನ ತಿಂತದ, ಅದಕ್ಕೆ ತೃಪ್ತಿ ಆಗ್ತದ. ಓಕೆ, ಮತ್ತೆ ಎಲ್ ಥಾರ್ನ್‌ಡೈಕ್ ಅವರು ಅದನ್ನ ಮತ್ತೆ ಒಂದು ಆ ಸಮಸ್ಯೆ ಪಟ್ಟಿಗೆ ಒಳಗೆ ತೊಗೊಂಬಂದು ಹಾಕ್ತಾರೆ. ಹಿಂಗ ಪ್ರತಿದಿನ 2 ಬಾರಿ 5 ದಿನಗಳ ಕಾಲ ಅವ್ರು ಏನ್ ಮಾಡ್ತಾರ, ಆ ಒಂದು ಬೆಕ್ಕಿಗೆ ಏನೋ ಉದ್ದೀಪನ ಜೊತೆ ಜೊತೆಗೆ ಅನುಕ್ರಿಯೆನ ಮಾಡಿಸ್ತಾರೆ ಅಂತಂದ. ಸೊ ಹಿಂಗ್ ಮಾಡಿಸ್ತಾ ಮಾಡ್ಸಾಕತ್ತಾಗ ನಿಮ್ಗೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ. ಏನಂತಂದ್ರೆ, ಇಲ್ಲಿ ಸಾಮಾನ್ಯವಾಗಿ ಅವು ಕೇಳ್ತಾರೆ, ಬೆಕ್ಕಿಗೆ ಏನು ಪ್ರೇರಕ ಆಗಿತ್ತು, ಮೋಟಿವೇಶನ್ ಏನಾಗಿತ್ತು ಅಂತಂದಾಗ ಒಂದು ಹಸಿವು, ಓಕೆನಾ, ಒಂದು ಹಸಿವು ಮತ್ತು ಇನ್ನೊಂದು ಏನಪ್ಪಾ ಅಂತಂದ್ರೆ ಆ ಮೀನಿನ ತುಂಡು ಏನಾಗಿದೆ, ಇವೆರಡು ಅದಕ್ಕೆ ಪ್ರೇರಕ ಆಗಿತ್ತು. ಹಸಿವು ಅನ್ನೋದು ಆಂತರಿಕ ಆದ್ರೆ, ಆಂತರಿಕ ಪ್ರೇರಣೆ ಆದ್ರೆ, ಈ ಮೀನಿನ ತುಂಡು ಬಾಹ್ಯ ಪ್ರೇರಣೆ ಆಗಿರ್ತದ. ನೋಡಿ, ಹಿಂಗಾಗಿ ಅದನ್ನ ತುಂಬಿಸ್ಕೊಳ್ಳಿಕ್ಕೆ ಅದು ಏನ್ ಮಾಡ್ತದೆ, ಕಷ್ಟ ಪಡ್ತದೆ. ಹೀಗೆ ನಾವು ವಿದ್ಯಾರ್ಥಿಗಳಿಗೆ ಏನ್ ಮಾಡ್ಬೇಕು, ಹಸಿವನ್ನ ಉಂಟು ಮಾಡ್ಬೇಕಾಗಿರ್ತದ. ವಿದ್ಯಾರ್ಥಿಗಳು ಕೂಡ ಮುಂದೆ ಬಂದು ಅವ್ರು ಏನ್ ಮಾಡ್ತಾರೆ, ಆಂತರಿಕ ಹಸಿವು ಜೊತೆ ಜೊತೆಗೆ ಬಾಹ್ಯ ಹಸಿವು ಅಂತಂದ್ರೆ ನಾವು ಶಬಾಸ್ಗಿರಿ ಕೊಟ್ಟಾಗ ಬಾಹ್ಯ ಪ್ರೇರಣೆಯನ್ನ ಪಡಿತಾರೆ, ಅವ್ರು ಮುಂದೆ ಮತ್ತೆ ಮಾಡುವಂತ ಕೆಲಸವನ್ನ ಚೆನ್ನಾಗಿ ಮಾಡ್ತಾರಂತೆ. ಸೊ ಈ ರೀತಿ 5 ಬಾರಿ ಸೈಕಲ್ ಅನ್ನು ಮಾಡಿರ್ತಾರೆ ಅವರು. ಇದಕ್ಕೆ ಒಂದ್ ಏನ್ ಮಾಡ್ತಾರೆ, ಎಸ್ ಮೀನ್ಸ್ ಒಂದು ಉದ್ದೀಪನ ಮಾಡಿಸಿ ಅದಕ್ಕೊಂದು ಅನುಕ್ರಿಯೆ ಮಾಡಿಸ್ತಾರೆ, ಅನುಬಂಧ ಮಾಡಿಸ್ತಾರೆ. ಹಿಂಗೆ ಮಾಡಿಸ್ತಾ ಮಾಡಿಸ್ತಾ ಇದ್ದಾಗ ಅವರು 3 ನಿಯಮಗಳನ್ನ ಹೇಳ್ತಾರೆ. ಮೊದಲನೇ ನಿಯಮ ಬಂದ್ಬಿಟ್ಟು ಸಿದ್ಧತಾ ನಿಯಮ, the law of readiness ಅಂತ ಹೇಳ್ತಾರೆ. ಈ ಸಿದ್ಧತಾ ನಿಯಮದೊಳಗಡೆ ಅವ್ರು ಏನ್ ಹೇಳ್ತಾರಂತಂದ್ರೆ, ಫಾರ್ ಎಕ್ಸಾಂಪಲ್ ಗಾಳಿ ಬಂದಾಗ ತೂರಿಕು ಅಂತ ಹೇಳ್ತಾರೆ ಅವ್ರು. ಗಾಳಿ ಬಂದಾಗ ತೂರಿಕು ಅಂತಂದ್ರೆ ಒಂದು ಮಗು ಕಲೀಲಿಕ್ಕೆ ಸಿದ್ಧತೆಯನ್ನ ಮಾಡ್ಬೇಕಾಗಿದೆ. ಸಿದ್ಧತೆಯನ್ನ ಮಾಡಿದಾಗ ತಕ್ಷಣನೇ ಆ ಮಗು ಕಲೀಲಿಕ್ಕೆ ಸಾಧ್ಯ, ಯಾವುದೇ ಒಂದು ವಿಷಯ ಆಗಿರ್ಬೋದು, ಯಾವುದೇ ಒಂದು ಅಂಶವಾಗಿರ್ಬೋದು ಅಂತ ಹೇಳ್ತಾರೆ ಅವರು. ಯಾವುದೇ ಒಂದು ಮಗು ಹಸಿವು ಇಲ್ಲ, ಆ ಕಲೀಲಿಕ್ಕೆ ಅದು ಪಕ್ವ ಆಗಿಲ್ಲ ಅಥವಾ ಅದು ರೆಡಿ ಆಗಿಲ್ಲ ಅಂತಂದ್ರೆ ಕಲಿಕೆಯಲ್ಲಿ ಏನಾಗಂಗಿಲ್ಲ, ಅರ್ಥಪೂರ್ಣ ಆಗೋದಿಲ್ಲ ಅಂತ ಹೇಳ್ತಾರೆ. ಇದೇ ಪ್ರಶ್ನೆನ ನಿಮಗೆ ನಾನು ಪ್ರಾರಂಭದೊಳಗೆ ಕೇಳಿದೆ. ಒಬ್ಬ ವಿದ್ಯಾರ್ಥಿ ಕಲೀಲಿಕ್ಕೆ ಇಷ್ಟ ಇಲ್ಲ, ಶಿಕ್ಷಕ ಕಲಿಸ್ತಾನೆ, ಆ ಕಲಿಕೆ ಅರ್ಥಪೂರ್ಣ ಆಗೋದಿಲ್ಲ, ಯಾವ ಕಲಿಕೆ ಯಾವ ನಿಯಮ ಅಂತ ಕೇಳಿದಾಗ ಇದು ಸಿದ್ಧತಾ ನಿಯಮ ಅಂತ ಹೇಳ್ತೀವಿ. ಎರಡನೇ ನಿಯಮ ಬಂದ್ಬಿಟ್ಟು ಅಭ್ಯಾಸ ನಿಯಮ. ಈ ಅಭ್ಯಾಸ ನಿಯಮ ಅಂತಂದ್ರೆ ಇದಕ್ಕೆ practice makes man perfect ಅಂತ ಹೇಳ್ತಾರೆ. ಅಂತಂದ್ರೆ ಪ್ರಯತ್ನ ಮಾಡ್ತಾ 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 ಏನಾಗುತ್ತೆ, ಇಲ್ಲಿ ನಮ್ಮ ಏನು ಪ್ರಾರಂಭದೊಳಗೆ ಮಾಡಿದಂಥ ತಪ್ಪುಗಳು ಪ್ರಯತ್ನ ಹೆಚ್ಚಾದಂಗೆ ತಪ್ಪುಗಳು ಆಗೋದಿಲ್ಲ, ಅಲ್ಲಿ ಕಲಿಕೆ ನಿಜವಾದ ಕಲಿಕೆ ಉಂಟಾಗ್ತದ ಅಂತ ಹೇಳ್ತಾರೆ ಅವ್ರು. ಅಂದ್ರೆ ಪ್ರಯತ್ನಗಳು ಹೆಚ್ಚಾದಂತೆ ಪ್ರಮಾದಗಳು ಕಡಿಮೆ ಆಗ್ತಾವ. ಒಂದು ಸಲ ಪ್ರಮಾದಗಳು ಕಡಿಮೆ ಆಗ್ತಾ ಆಗ್ತಾ ಬಂದ್ಬಿಟ್ರೆ ನಾವು ಅಲ್ಲಿ 100% ಪರ್ಫೆಕ್ಷನ್ಗೆ ನಿಯರ್ ಆಗ್ತೀವಿ ಅಂತಂದ್ರೆ ಪ್ರಾಕ್ಟೀಸ್ ಮೇಕ್ಸ್ ಮ್ಯಾನ್ ಪರ್ಫೆಕ್ಟ್ ಅನ್ನುವಂತಹ the best example ಇದಾಗಿದೆ. ಮತ್ತು ಇನ್ನೊಂದು ಇದ್ರೊಳಗಡೆ ಎರಡು ಉಪನಿಯಮಗಳು ಬರ್ತಾವ, ಉಪಯೋಗಿಸದ ನಿಯಮ ಮತ್ತು ಉಪಯೋಗಿಸುವ ನಿಯಮ ಅಂತ. ನೋಡ್ರಿ, ಉಪಯೋಗಿಸುವ ನಿಯಮವನ್ನು ನೀವು ಅರ್ಥ ಮಾಡ್ಕೋಬೇಕಾಗಿದೆ. ಉಪಯೋಗಿಸುವ ನಿಯಮ ಅಂತಂದಾಗ ನೀವು ಯಾವ ಒಂದು ಕಲಿಕೆಯನ್ನ ಉಂಟು ಮಾಡಬೇಕಾಗಿದೆ, ಮೀನ್ಸ್ ಆ ಕಲಿಕೆಗೆ ಅವರು ಪ್ರಯತ್ನವನ್ನ ಸದಾಕಾಲ ಮಾಡ್ತಾ ಇದ್ರೆ that is ಉಪಯೋಗಿಸುವ ನಿಯಮ. ಉಪಯೋಗಿಸುವ ನಿಯಮದೊಳಗ ಆ ಕಲಿಕೆ ಶಾಶ್ವತ ಮತ್ತು ಜೀವನ್ ಪೂರ್ತಿಯಾಗಿರ್ಬೇಕಾದ್ರೆ ಅವರು ಉಪಯೋಗಿಸ್ತಾ ಹೋಗ್ಬೇಕಾಗಿರ್ತದ ಅಥವಾ ಪ್ರಯತ್ನ ಪಡ್ತಾನೆ ಹೋಗ್ಬೇಕಾಗಿರ್ತದ. ಸೊ ಇನ್ನು ಉಪಯೋಗಿಸದ ನಿಯಮ ಅಂತಂದಾಗ ಆಲ್ರೆಡಿ ಅವ್ರು ಪ್ರಯತ್ನ ಪಟ್ಟಿರ್ತಾರೆ, ಅಭ್ಯಾಸನೂ ಕೂಡ ಮಾಡ್ತಿರ್ತಾರೆ, ಆದ್ರೆ ನಡುನಡುವೆ ಅವರು ಗ್ಯಾಪ್ ತೆಗೆದುಕೊಳ್ತಿರ್ತಾರೆ, ಪ್ರಯತ್ನ ಮಾಡ್ತಾ ಇರಂಗಿಲ್ಲ. ಅಲ್ಲಿ ಏನಾಗಿರ್ತದ ಅಂತಂದ್ರ ಅವರ ಒಂದು ಕಲಿಕೆಯ ಬಲವರ್ಧನೆ ಕಡಿಮೆ ಆಗಿರ್ತದ ಅನ್ನೋದು ಇದು ನಿಮ್ಗೆ ಗೊತ್ತಿರಬೇಕಾಗಿರ್ತದ. ಇವು ಉಪಯೋಗಿಸುವ ಮತ್ತು ಉಪಯೋಗಿಸುವ ನಿಯಮಗಳು ಎದ್ರೊಳಗೆ ಬರ್ತಾವ, ಅಭ್ಯಾಸ ನಿಯಮದೊಳಗೆ ಬರ್ತಾವ. ಇದು ನಿಮ್ಗೆ ಲಾಸ್ಟ್ ಇಯರ್ ಪ್ರಶ್ನೆಯನ್ನ ಕೇಳಿದ್ರು. ಇನ್ನು ಮುಂದುವರೆದು ಕೊನೆಯ the law of ಏನು ಎಫೆಕ್ಟ್ ಅಂತ ಹೇಳ್ತೀವಿ ನಾವು, ಪರಿಣಾಮ ನಿಯಮ. ಈ ಪರಿಣಾಮ ನಿಯಮದೊಳಗ ಯಶಸ್ಸಿಗೆ ಯಶಸ್ಸೆ ಅಂತಂದ್ರೆ ಯಶಸ್ಸಿಗೆ ಯಶಸ್ಸೇ ಮೂಲಭೂತ. ಲಾಸ್ಟ್ ಇಯರ್ ಒಂದು ಪ್ರಶ್ನೆ ಕೇಳಿದ್ರು, ಯಶಸ್ಸಿಗೆ ಯಶಸ್ಸೇ ಉತ್ತರಾಧಿಕಾರಿ ಯಾವ ನಿಯಮ ಅಂತ ಕೇಳ್ತೀನಿ ಅಂತ ಹೇಳಿದ್ರು. ಯಾವ ನಿಯಮಕ್ಕೆ ಸಂಬಂಧಪಟ್ಟಿದೆ? The law of effect ಅಂತ ಹೇಳ್ಬೋದು, ಪರಿಣಾಮ ನಿಯಮಕ್ಕೆ ಸಂಬಂಧಪಟ್ಟಿದೆ. ಈ ಪರಿಣಾಮ ನಿಯಮ ಏನ್ ಹೇಳ್ತದ ಅಂತಂದ್ರೆ, ಪ್ರಾರಂಭದೊಳಗ ನಮ್ಮ ಪ್ರಯತ್ನಗಳು ಮಾಡ್ತಾ ಮಾಡ್ತಾದಂಗೆ ನಮ್ಮ ಪ್ರಮಾದಗಳು ಅಂದ್ರೆ ನಮ್ಮ ತಪ್ಪುಗಳು ಹೆಚ್ಚಾಗ್ತಾ ಹೋದ್ವು. ತದನಂತರ ನಾವು ಪ್ರಯತ್ನವನ್ನ ಮಾಡ್ತಾ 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 ಹೆಚ್ಚಿಗೆ ನಾವು ಮಾಡ್ದಂಗೆ ಮಾಡ್ದಂಗೆ ನಮ್ಮ ತಪ್ಪುಗಳೇನಾದ್ರು ಕಡಿಮೆ ಆಗಿದ್ವು. ಕೊನೆಗೆ ಏನಾಯಿತು, ನಮಗೆ the best result ಸಿಕ್ತು, the effect ಸಿಕ್ತು. The law of effect ಅಂತಂದ್ರೆ ಇಷ್ಟೇ. ನಾವು ಪ್ರಾರಂಭದೊಳಗೆ ಅಭ್ಯಾಸದೊಳಗೂ ಕೂಡ ನಾವು ಮಿಸ್ಟೇಕ್ಸ್ ಮಾಡ್ತಿರ್ತೀವಿ, ಬಟ್ ಲಾ ಆಫ್ ಎಫೆಕ್ಟ್ ಒಳಗಡೆ ನಾವು ಇವನ್ ಸೆಮಿಫೈನಲ್ ಒಳಗೂ ಕೂಡ ಅಷ್ಟೇ ಸ್ಕೋರ್ ಮಾಡಿದ್ರೆ ಫೈನಲ್ ಕೂಡ ಅಷ್ಟೇ ಮಾಡ್ತೀವಿ. ಇವನ್ ನಾವು ಸೆಕೆಂಡ್ ಸೆಮಿಸ್ಟರ್ ಒಳಗಡೆ ಮಾಡಿದಂಥ ಸ್ಕೋರನ್ನು third semester, fourth semester, fifth semester continue ಮಾಡ್ತೀವಿ. That is called law of effect ಅಂತ ಹೇಳ್ತೀವಿ. ಇದನ್ನು ನಾವು ವಿದ್ಯಾರ್ಥಿಗಳಿಗೆ ಹೆಂಗೆ ಅನ್ವಯಿಸಬೇಕು ಅಂತಂದ್ರೆ, ನೋಡ್ರಿ, ಈಗ ಒಬ್ಬ ವಿದ್ಯಾರ್ಥಿ ಇನ್ನೇನು ವಾರ್ಷಿಕ ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾ ಇರ್ತಾನೆ, ಅದಕ್ಕಿಂತ ಮೊದಲಿಗೆ ನಾವು ಪ್ರಿಪ್ರೇಟರಿ ಎಕ್ಸಾಮ್ ಅಂದ್ರೆ ನಾವು ಹೇಳ್ತೀವಲ್ಲ ಪೂರ್ವ ತಯಾರಿ ಪರೀಕ್ಷೆಗಳನ್ನ ಮಾಡ್ತಾ ಇರ್ತೀವಿ. ಅದ್ರೊಳಗೆ ನಮ್ಗೆ ಗೊತ್ತಾಗ್ಬಿಡ್ತದೆ ಈ ಒಂದು ತರಗತಿಗೆ ಯಾವ ಮಗು ಫಸ್ಟ್ ಬರ್ಬೋದು, ಸೆಕೆಂಡ್ ಬರ್ಬೋದು ಅಂತ. That is called the law of effect ಅಂತ ಹೇಳ್ತೀವಿ, ಅಂದ್ರೆ ಪರಿಣಾಮ ನಿಯಮ ಅಂತ ಹೇಳ್ತೀವಿ. ಸೊ ಈ ರೀತಿಯಾಗಿ ಒಂದು ಕಲಿಕಾ ಸಿದ್ಧಾಂತವನ್ನ ನಾವು ಇಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಾಗ ಮಾತ್ರ ಆ ಒಂದು ಕಲಿಕಾ ಸಿದ್ಧಾಂತಕ್ಕೆ ಜೊತೆ ಜೊತೆಗೆ ನಾವು ಯಾವುದೇ ಪರೀಕ್ಷೆಯನ್ನ ಬಹಳ ಬಹಳ ಈಸಿಯಾಗಿ ಕ್ರ್ಯಾಕ್ ಮಾಡಲಿಕ್ಕೆ ಹೆಲ್ಪ್ ಆಗ್ತದೆ. ಮತ್ತೆ ಕೆಲವಷ್ಟು ಪ್ರಶ್ನೆಗಳನ್ನು ಕೇಳ್ತಾರೆ. ಒಬ್ಬ ವಿದ್ಯಾರ್ಥಿಯ ಕಲಿಕೆಯನ್ನು ನೀವು ಬಲವರ್ಧನೆಗೊಳಿಸ್ಬೇಕಾದ್ರೆ ನೀವು ಈ ಕೆಳಗಿನ ಯಾವ ಒಂದು ಕಲಿಕೆಯನ್ನ ಮೀನ್ಸ್ ಯಾವ ಒಂದು ನಿಯಮವನ್ನ ಬಳಕೆ ಮಾಡ್ತೀರಿ ಅಂತಂದ್ರಾಗ, ನಾವು ಸಿದ್ಧತಾ ನಿಯಮವನ್ನು ಮಾಡ್ತೀರೋ ಅಥವಾ ಪರಿಣಾಮ ನಿಯಮವನ್ನು ಬಳಕೆ ಮಾಡ್ತೀರೋ, ಅಭ್ಯಾಸ ನಿಯಮವನ್ನು ಮಾಡ್ತೀರೋ ಅಂತಂದ್ರೆ that is ಅಭ್ಯಾಸ ನಿಯಮ. ಮತ್ತೆ ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ಒಬ್ಬ ವಿದ್ಯಾರ್ಥಿಗೆ ಏನು ಆ ಒಂದು ಕೆಲಸದೊಳಗೆ ನೈಪುಣ್ಯತೆಯನ್ನು ಸಾಧಿಸಲಿಕ್ಕೆ ನೀವು ಪದೇ ಪದೇ ಕೆಲಸವನ್ನ, ಪದೇ ಪದೇ ವಿಷಯವನ್ನ ನೀವು ಅವನ ಗಮನಕ್ಕೆ ತಗೊಂಡ್ಬರ್ತೀರಿ. ಇದು ಯಾವ ನಿಯಮವಾಗಿದೆ ಅಂತ that is ಅಭ್ಯಾಸ ನಿಯಮವಾಗಿದೆ. ಹಿಂಗೆ ಪರೋಕ್ಷವಾಗಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ ಮತ್ತು ನೇರವಾಗಿ ಕೂಡ ಪ್ರಶ್ನೆಗಳನ್ನ ಕೇಳ್ತಾರೆ. ಇದು ನಿಮಗೆ ಅರ್ಥವಾಗಿದೆ, ನಿಮಗೆ ನೀವು ಚೆನ್ನಾಗಿ ಅರ್ಥ ಮಾಡ್ಕೊಂಡಿರಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತಾ ಇದೀನಿ. ಮತ್ತೆ ಮುಂದಿನ ವಿಡಿಯೋದೊಳಗೆ ನಾನು ಬೇರೆ ಬೇರೆ ಕಲಿಕಾ ಸಿದ್ಧಾಂತಗಳ ಜೊತೆಗೆ ನಿಮ್ಮ ಹತ್ರ ಮಾತಾಡಲಿಕ್ಕೆ ಬರ್ತೀನಿ. ನೀವೇನಾದರೂ ಈ ವಿಡಿಯೋನ ಇಷ್ಟಪಟ್ಟರೆ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ.